ಇದೀಗ ಗುಡ್ ನ್ಯೂಸ್ ಅನ್ನ ನೀಡಿದ್ದಾರೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸರಿಗಮಪ ಗಾಯಕ Balu Belagundi. ಹೌದು, ಮಾಲಾಶ್ರೀ ಅವರಿಗೂ ಕೂಡ ಈ ಒಂದು ವಿಚಾರ ತಿಳಿದು ತುಂಬಾನೇ ಖುಷಿಯಾಗಿದೆ. ಸೊ ಅಸಲಿಗೆ ಒಂದು ವಿಚಾರ ಏನಪ್ಪಾ ಅಂದ್ರೆ, Balu Belagundi ಈಗ ಹೊಸ ಒಂದು ಸಾಂಗ್ ಅನ್ನ ಆಡಿದ್ದಾರೆ ಬ್ರಾಟ್ ಎಂಬ ಒಂದು ಸಿನಿಮಾಗಾಗಿ. ಗಂಗಿ ಗಂಗಿ ಅಂತ ಒಂದು ಸಿನಿಮಾದ ಒಂದು ಸಾಂಗ್ ಈಗ ರಿಲೀಸ್ ಆಗ್ತಾ ಇದೆ. ಅದು ನಾಳೆ ನಾಳೆನೆ ರಿಲೀಸ್ ಆಗ್ತಾ ಇರೋದು. ಈ ಒಂದು ಸಿನಿಮಾದಲ್ಲಿ ಡಾರ್ಲಿಂಗ್ ಕೃಷ್ಣ ಅವರು ನಟನೆ ಮಾಡಿದ್ದಾರೆ. ಅರ್ಜುನ್ ಜನ್ಯ ಅವರು ತುಂಬಾನೇ ಇಂಪಾರ್ಟೆನ್ಸ್ ಅನ್ನ ಕೊಟ್ಟು ಬಾಳು ಬೆಳಗುಂದಿಗೆ ಅವಕಾಶವನ್ನ ಕಲ್ಪಿಸಿ ಕೊಡ್ತಾರೆ. ಸೊ ಹೀಗಾಗಿ ಅದ್ಭುತವಾದಂತಹ ಸಾಂಗ್ ಅನ್ನ ಆಡಿದ್ದಾರೆ Balu Belagundi. ಮಾಲಾಶ್ರೀ ಅವ್ರಿಗೂ ಕೂಡ ಅಷ್ಟೇ ಬಹಳ ಖುಷಿಯೂ ಕೂಡ ಇದೆ. ಕಂಪ್ಲೀಟ್ ಆಗಿ ಬ್ಯುಸಿ ಆಗಿದ್ದಾರೆ, ಎಲ್ರಿಗೂ ಕೂಡ ಖುಷಿ. ಅಂದ್ರೆ ಅವರ ಊರಿನವರಿಗೆ Balu Belagundi ಈಗ ಸಿನಿಮಾಗೂ ಕೂಡ ಎಂಟ್ರಿ ಕೊಟ್ಟಾಯ್ತು. ಸಿನಿಮಾದಲ್ಲೂ ಕೂಡ ಅವಕಾಶಗಳು ಸಿಗ್ತಾ ಇದೆ. ಒಳ್ಳೊಳ್ಳೆ ಸಾಂಗ್ಗಳನ್ನು ಕೂಡ ಆಡ್ತಾ ಇದ್ದಾರೆ. ಅರ್ಜುನ್ ಜನ್ಯ ಅವರಿಗೆ ಪ್ರಮುಖವಾಗಿ ಧನ್ಯವಾದ ಹೇಳಬೇಕು ಅಂದ್ರೆ, ಸರಿಗಮಪದಲ್ಲಿ ಅವರು ಮನ್ಸು ಮಾಡಿ ಅವಕಾಶವನ್ನು ಕೊಡ್ತಾರೆ. ಜೊತೆಗೆ ಕಿಚ್ಚ ಸುದೀಪ್ ಅವರು ಕೂಡ ಅಷ್ಟೇ ತುಂಬಾನೇ ಮೋಟಿವ್ ಮಾಡ್ತಾರೆ. ಸೊ ಹೀಗಾಗಿ ಅವರಿಗೆ ಅವಕಾಶ ಮೇಲೆ ಅವಕಾಶ ಸಿಗ್ತಾ ಇದೆ. ಇದೇ ರೀತಿ ಮಿಂಚಲಿ Balu Belagundi ಅಂತ ಎಲ್ಲರೂ ಕೂಡ ತಪ್ಪದೆ ವಿಶ್ವಾಸಗಳನ್ನ ತಿಳಿಸಿ. ತುಂಬಾನೇ ಅದ್ಭುತವಾದಂತಹ ಗಾಯಕರಲ್ಲಿ Balu Belagundi ಕೂಡ ಒಬ್ರು. ಇದು.